ನೀನು ಎಲ್ರಿಗೂ ಇಷ್ಟ ಆಯ್ತಲ್ಲ, ನಮ್ಮನೇಲಿ ಎಲ್ರಿಗೂ ಇಷ್ಟ ಆಗದೆ, ನಿಮಗೂ ಒಪ್ಪಿಗೆ ಅದೇ. ಇನ್ನೇನು ಹುಡುಗ ಹುಡುಗಿನೂ ಒಪ್ಕೊಂಡವ್ರೆ, ಎಂಗೇಜ್ಮೆಂಟ್ ಮಾಡದ ಬಿಡಿ.
ಮಾಡದ ಅದಕ್ಕೂ ಮುಂಚೆ ಆ, ಏನು ಕೊಡೋದು ಬಿಡೋದು ಮಾತಾಡ್ಬಿಡಿ, ಆಮೇಲೆ ಅದು ಇದು ಯಾಕೆ?
ಅಯ್ಯೋ ಹಂಗಂದ್ರೇನು, ಅದೆಲ್ಲ ಏನು ಬೇಡಿ, ಈ ಕೊಡೋದು ಬಿಡೋದು ಅದೆಲ್ಲ ಇಷ್ಟ ಆಗಕ್ಕಿಲ್ಲ.
ಆದ್ರೂ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ ಕೇಳಿ ನೋಡೋದ, ಕೊಡೋಕ್ಕಾದ್ರೆ ನಮ್ಮ ಕೈಲಿ ಕೊಡ್ತೀವಿ.
ಅಯ್ಯೋ ನೀವು ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೀರಾ, ನಮಗಿದೆಲ್ಲ ಇಷ್ಟ ಆಗಕ್ಕಿಲ್ಲ. ನಮಗೆ ದೇವರು ಯಾಕೂ ಕೊರತೆ ಮಾಡಿಲ್ಲ, ಇನ್ನು ನಿಮ್ತವ್ ನಾವು ಏನು ಕೇಳಕ್ಕದ್ದು? ಏನು ಬೇಡಿ, ತಪ್ಪಾಗಿ ತಿಳ್ಕೊಬೇಡಿ. ನಿಮ್ಮ ಹುಡುಗಿನ ಮದುವೆ ಮಾಡಿಕೊಟ್ರೆ ಅಷ್ಟೇ ಸಾಕು. ಅದರಲ್ಲೂ ನಮ್ಮ ಮನೇಲಿ ಕೊನೆ ಮದುವೆ, ಯಾವ ಮದುವೆನೂ ಉಳ್ದಿಲ್ಲ, ಗ್ರ್ಯಾಂಡಾಗಿ ಮಾಡಬೇಕು ಅನ್ಕೊಂಡಿವಿ. ನಾವೇ ಪ್ರತಿಯೊಂದು ಖರ್ಚುನು ನೋಡ್ಕೋತೀವಿ. ನಾವು ಹಿಂಗೆ ಅಂತೀವಿ ಅಂತ ನೀವೇನು ತಪ್ಪಾಗಿ ತಿಳ್ಕೊಬೇಡಿ. ದುಡ್ಡದೆ ಅಂತ ಹಂಗೆ ಹಿಂಗೆ ಮಾತಾಡ್ತಾವ್ರೆ ಅಂತ ಅನ್ಕೊಳಕ್ ಹೋಗ್ಬೇಡಿ ದಯವಿಟ್ಟು. ಒಂದು ರೂಪಾಯಿನೂ ಖರ್ಚು ಮಾಡಬೇಡಿ, ನಾವೇ ಎಲ್ಲನೂ ನೋಡ್ಕೋತೀವಿ, ನೀವು ಆರಾಮಾಗಿರಿ.
ಅಯ್ಯೋ ಹಂಗಂದ್ರೆ ಆದದ, ನಮ್ಮ ಕರ್ತವ್ಯ ನಾವು ಮಾಡಬೇಕಲ್ವಾ, ನಮ್ಮ ಕೈಲಾದಷ್ಟು ಮಾಡ್ತೀವಿ ಬಿಡಿ.
ಅಯ್ಯೋ ಹಂಗೆ ಅನ್ನಕ್ಕೆ ಹೋಗ್ಬೇಡಿ ದಯವಿಟ್ಟು. ಸುಮ್ಮನೆ ನಿಮಗೂ ಯಾಕೆ ತೊಂದರೆ? ಅಂದರೆ ನಮಗೆ ಕೊನೆ ಮಗನ ಮದುವೆ ಅಲ್ವಾ, ಚೆನ್ನಾಗಿ ಮಾಡೋದೆ ಎಲ್ಲರನ್ನೂ ಕರ್ದಿ ಅಂತ ಅನ್ಕೊಂಡಿದ್ದೀವಿ. ನಿಮಗೂ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಸುಮ್ಮನೆ ನಿಮಗೂ ಯಾಕೆ ನೀವು ಅಲ್ಲಿ ಸಾಲಾಗಿಲ್ಲ ಮಾಡಿಕೊಂಡು ಕಷ್ಟಪಡೋದು ಯಾಕೆ ಬೇಕದೆಲ್ಲ? ನಿಂಗೆ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ತಪ್ಪಾಗಿ ಮಾತ್ರ ಅರ್ಥ ಮಾಡ್ಕೋಬೇಡಿ. ಪದೇ ಪದೇ ಹೇಳ್ತಾನೆ ನಾನೇನು ನಿಮ್ಮ ಹತ್ರ ಮಾಡೋಕ್ಕಾಗಲ್ಲ ಕೊಡೋಕ್ಕಾಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಗೊತ್ತು ನೀವು ಹೆಂಗೆ ಅಂತ, ನೀವು ನಿಮ್ಮನ್ನು ನೋಡಿದ್ರೆ ಗೊತ್ತಾಗಲ್ವಾ? ಎಷ್ಟೇ ಕಷ್ಟ ಆದ್ರೂ ಬೇಕಾದ್ರೆ ಮಾಡ್ತೀನಿ ಅಂತೀರಾ, ಅದೆಲ್ಲ ಯಾಕೆ ಬೇಕು? ಸುಮ್ಮನೆ ಯಾಕೆ ಸಾಲಾಗಿಲ್ಲ ಮಾಡ್ಕೊಂಡು ಕಷ್ಟಪಡೋದು? ನಮ್ಮ ಹತ್ರನೂ ದುಡ್ಡೈತೆ, ಏನೋ ದೇವರು ಚೆನ್ನಾಗಿರಂಗೆ ಕೊಟ್ಟವನೆ, ನಾವೇ ಮಾಡ್ತೀವಿ ಬಿಡಿ, ನೀವು ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಹ್ಞೂ ಕಣಣ್ಣ, ನೀವು ಒಂದು ರೂಪಾಯಿನೂ ಖರ್ಚು ಮಾಡೋದೇ ಬೇಡ, ಪ್ರತಿಯೊಂದು ಖರ್ಚು ನಾವೇ ನೋಡ್ಕೋತೀವಿ. ನೀವೇನು ಮದುವೆ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ಎಲ್ಲನೂ ನಾವೇ ನೋಡ್ಕೋತೀವಿ ಸರಿನಾ? ನಿಮ್ಮ ಹುಡುಗಿನ ದಾರೆ ಎದ್ದು ಕೊಟ್ರೆ ನಮ್ಗೆ ಅಷ್ಟೇ ಸಾಕು. ಹುಡುಗಿ ನಮ್ಮೆಲ್ರಿಗೂ ಭಾರಿ ಇಷ್ಟ ಆಗದೆ. ನಾವು ಬೇಕಾದ್ರೆ ನಿಮ್ಗೆ ಹೆಂಗಾಯ್ತದ ಹಂಗೆ ಮದುವೆ ಮಾಡ್ಕೊಡಿ ಅಂತ ಅನ್ಬೋದಿತ್ತು, ಆದರೆ ಕೊನೆ ಮದುವೆ ಅಲ್ವಾ, ಚೆನ್ನಾಗಿ ಮಾಡಬೇಕು ಅಂತ ಆಸೆ, ಬೇರೆ ಏನಿಲ್ಲ. ಅದಕ್ಕೆ ಹೆಂಗೆ ಎಲ್ಲನೂ ಗ್ರ್ಯಾಂಡಾಗಿ ಮಾಡೋದ ಅಂತ ಅನ್ಕೊಂಡಿವಿ. ಇಂಥ ಟೈಮಲ್ಲಿ ಎಲ್ಲ ಮಾಡಿಲ್ಲ ಅಂದರೆ ಇನ್ನು ಯಾಕೆ ದುಡ್ಡು ಕಾಸು ಮಡಿಕೊಂಡು?
ಆದ್ರೂ ಎಲ್ಲನೂ ನಿಮ್ಮ ಕೈಲೇ ಹೆಂಗೆ ಮಾಡ್ಸೋಕ್ಕದದು?
ನೀವು ಯಾಕೆ ಇಷ್ಟೊಂದು ತಲೆ ಕೆಡ್ಸ್ಕೊತಿದ್ದೀರಿ? ನಾಳೆ ದಿನ ಒಂದು ಮಾತಂತಾರೆ ಅಂತವಾ, ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡಿ ನೀವು. ಎಲ್ಲರ ಥರ ಇವಾಗ ಮಾಡ್ಬಿಟ್ಟು ಆಮೇಲೆ ನೀವು ಮಾಡಿದ್ರ ಅಂತ ನಾವು ಯಾವತ್ತೂ ಮಾತಾಡೋಕ್ಕಿಲ್ಲ. ಇವಾಗ ನಾವೇ ತಾನೇ ಹೇಳ್ತಾ ಇರೋದು ಮಾಡ್ತೀವಿ ಅಂತ. ಇವಾಗ ನೀವೇನಾರು ಕೇಳ್ತಾ ಇದ್ದೀರಾ? ನಮಗೆ ಗೊತ್ತು ನೀವೆಷ್ಟು ಸ್ವಾಭಿಮಾನಿ ಅಂತ. ಆದ್ರೂ ನಮ್ಗೆ ಆಸೆ ಇದೆ ಕಿರಿ ಮಗನ ಮದುವೆ ಚೆನ್ನಾಗಿ ಮಾಡಬೇಕು ಅಂತ.
ಆಯಿತು ಬುಡಿ, ಹೆಂಗೋ ನಾವೇ ಮಾಡ್ಕೊಡ್ತೀವಂತೆ, ಇಷ್ಟ ಆಗಂಗೆ ಮಾಡ್ಕೊಡ್ತೀವಿ ಬಿಡಿ.
ಇಲ್ಲ ಇಲ್ಲ, ಇದನ್ನ ನಾನು ಒಪ್ಪಕ್ಕಿಲ್ಲ, ನೀವು ತಪ್ಪು ತಿಳ್ಕೊಬೇಡಿ. ನಿಮಗೆ ಕಷ್ಟ ಕೊಡೋಕ್ಕೆ ನಿಮಗೆ ತೊಂದರೆ ಕೊಡೋಕೆ ನಂಗೆ ಇಷ್ಟ ಇಲ್ಲ. ನೀವು ಯಾಕೆ ತಲೆ ಕೆಡ್ಸ್ಕೊತಿದ್ದೀರಿ ಅಂತ ನಂಗೆ ಅರ್ಥ ಆಯ್ತಲ್ಲ. ಹುಡುಗಿನ ಕೊಡೋದೇ ಹೆಚ್ಚು ಅಂಥದ್ರಲ್ಲಿ ಎಲ್ಲನೂ ಕಷ್ಟ ಬಿದ್ದು ಯಾಕೆ ಮಾಡಿದಿ, ನಾವೆಲ್ಲ ನೋಡ್ಕೋತೀವಿ ಅಂದ್ವಲ್ಲ. ನೀವು ಯಾವ್ದಕ್ಕೂ ತಲೆ ಕೆಡ್ಸ್ಕೊಬೇಡಿ ಅಣ್ಣ, ನಾವೇ ಪ್ರತಿಯೊಂದು ನೋಡ್ಕೋತೀವಿ. ನೀವು ಹುಡುಗಿ ಕರ್ಕೊಬಂದು ದಾರ ಹಿಡ್ಕೊಟ್ರೆ ಅಷ್ಟೇ ಸಾಕು. ಇವಾಗ ಬೇಕಾದ್ರೆ ನೋಡಿ, ನೀವೇ ಯಾವುದಾದ್ರೂ ಒಂದು ಡೇಟ್ ಹೇಳಿ ಇನ್ನೊಂದು ವಾರದಲ್ಲಿ ಎಂಗೇಜ್ಮೆಂಟ್ ಮಾಡೋದ ಆಯಿತಾ? ಬರೀ ನಾವೇ ಹೇಳ್ದಂಗೆ ಆಗಬೇಕು ಅಂತ ಏನಿಲ್ಲ, ಆದರೆ ನಮ್ಗೆ ಆಸೆ ಅಷ್ಟೇ, ಕಿರಿ ಮಗನ ಮದುವೆ ಚೆನ್ನಾಗಿ ಆಗಬೇಕು ಅಂತ. ಇದಕ್ಕೂ ಮೀರಿ ನೀವೇನಾದರೂ ಅಂದ್ಕೊಳ್ಳೋದಾದರೆ ಆಯಿತು ಬಿಡಿ, ನಿಮ್ಮಿಷ್ಟ, ನಿಮ್ಗೆ ಹೆಂಗೆ ಅನಿಸ್ತದೋ ಹಂಗೆ ಮಾಡಿಕೊಡಿ. ನಾವು ಅದಕ್ಕೂ ಏನು ಬಲವಂತ ಮಾಡೋಕ್ಕಿಲ್ಲ, ಆದರೆ ಆಸೆ ಅಷ್ಟೇ ನಮಗೆ ಕೊನೆ ಮದುವೆ ಚೆನ್ನಾಗಿ ಮಾಡಬೇಕು ಅಂತ.
ಆಯಿತು ಬಿಡಿ ರೀ, ಅವ್ರು ಅಷ್ಟೊಂದು ಹೇಳ್ತಾವ್ರೆ, ನೀವ್ಯಾಕಂಗೆ ಆಟ ಮಾಡಿರಿ? ಅವ್ರು ಅಷ್ಟೊಂದು ಹೇಳ್ತಾವ್ರೆ ಗ್ರ್ಯಾಂಡಾಗಿ ಮಾಡಬೇಕು ಅಂತ, ಮಾಡಲಿ ಬಿಡಿ, ಅವ್ರ ಆಸೆ ಯಾಕೆ ಬೇಡ ಅನ್ನೋದು.
ಹಂಗಲ್ಲ.
ಅಯ್ಯೋ ಯಾಕೆ ಇನ್ನೂ ಹಂಗೆ ಅಂದಿರಿ? ಅಯ್ಯೋ ಹಂಗಲ್ಲ, ನಾಳೆ ದಿನ ಏನು ಮಾಡೋದು ಅಂತ ಒಂದು ಮಾತಂತಾರೆ ನಮ್ಮ ಹುಡುಗಿಗೆ. ಯಾರೇ ಆದ್ರೂ ಏನು ಮಾಡಿದ್ರು ಏನು ಬಿಟ್ರು ಅಂತ ನಾಳೆ ದಿನ ಒಂದು ಮಾತು ಬರ್ತದೆ, ಯಾಕೆ ಬೇಕು ಅಂತ ಅವ್ರು ಹಂಗೆ ಯೋಚನೆ ಮಾಡ್ತಾರೆ ಅಷ್ಟೇ. ಅಯ್ಯೋ ಯಾಕೆ ಹಂಗೆ ಅನ್ಕೊಂಡಿರಿ? ನಾವು ನೋಡಿದ್ರೆ ನಿಮ್ಗೆ ಹಂಗೆ ಕಂಡವ, ನಾವಂಗೆ ಮಾತಾಡವ ಹೇಳಿ? ನಾವಾಗ ನಾವೇ ಇಷ್ಟಗೂ ಆಗಿರ್ತಾವಿ ಮಾಡ್ಕೋತೀವಿ ಅಂತ ನಾವೇ ಹೇಳ್ಬಿಟ್ಟು ತಿರ್ಗಾ ನಾವೇ ಮಾತಾಡವ ಹೇಳಿ? ಮನೆ ಜನ ಎಲ್ಲ ಇಲ್ಲೇ ಕೂತಿಲ್ವಾ, ಯಾರು ಏನು ಮಾತಾಡ್ಬಿಟ್ಟರು? ನನ್ನ ಮಗನೂ ಅಷ್ಟೇ, ಅವನು ಇವತ್ತು ಬರಬೇಕಿತ್ತು, ಏನೋ ಕೆಲಸ ಅದೇ ಅಂತ ಬರ್ನಿಲ್ಲ. ದಯವಿಟ್ಟು ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡಿ. ಆಯ್ತಣ್ಣ, ಯಾಕೆ ಹಂಗೆ ಅನ್ಕೊಂಡಿರಿ ನೀವು? ಏ ಸುಮ್ಮನಿರಿ, ಯಾರು ಏನು ಮಾತಾಡೋರು?
ಹ್ಞೂ ಆಯಿತು ಬಿಡಿ, ಎಲ್ಲ ಹೇಳ್ತಾ ಇದ್ದೀರಿ ಅಂದಮೇಲೆ ಇನ್ನೇನು.
ಹ್ಞೂ ಸದ್ಯ ಒಪ್ಕೊಂಡ್ರಲ್ಲ. ಆದಷ್ಟು ಬೇಗ ಕವಿತಂಗು ಶರತ್ಗೂ ಮದುವೆ ಮಾಡದ. ಇನ್ನೊಂದು ವಾರದಲ್ಲಿ ಬೇಕಾದ್ರೆ ನೀವೇ ಯಾವ್ದಾರು ಶಾಸ್ತ್ರಿಗಳು ಕೇಳ್ಬಿಟ್ಟು ಒಂದು ಡೇಟ್ ಹೇಳಿ, ಅದೇ ದಿನ ಎಂಗೇಜ್ಮೆಂಟ್ ಮಾಡ್ಬಿಡೋದ. ಆಮೇಲೆ ಇನ್ನೊಂದು ತಿಂಗಳೊಳಗೆ ಮದುವೆನೂ ಮಾಡದ, ಎಲ್ಲನೂ ಮಾಡ್ಕೊಳಕ್ಕೋಸಿ ಟೈಮ್ ಬೇಕಲ್ವಾ?
ಸರಿ ಸರಿ ಆಯಿತು.
ಮತ್ತೆ ಇನ್ನೇನಾದ್ರು ಕೇಳೋದಿತ್ತಾ?
ಇನ್ನೇನು ಇನ್ನೇನಿಲ್ಲ.
ಎಂಗೇಜ್ಮೆಂಟ್ ಮಾಡ್ಬೋದು ತಾನೇ?
ಹ್ಞೂ ಆಯ್ತಾಯಿತು. ಹ್ಞೂ ನೀವೇ ನಿಮ್ಗೆ ಯಾವಾಗ ಅನುಕೂಲ ಆಯ್ತದೆ ಯಾವಾಗ ಕೇಳಿಬಿಟ್ಟು ಡೇಟಾ ನೀವೇ ನಮ್ಗೆ ಹೇಳಿ.
ಓ ಹಂಗಂದಿರಾ? ಸರಿ ಸರಿ ಆಯಿತು, ನಾವೇ ಕೇಳ್ಬಿಟ್ಟು ಹೇಳ್ತೀವಿ ಬಿಡಿ. ಹಂಗಾದ್ರೆ ನಿಮ್ಗೇನು ಅಭ್ಯಂತರ ಇಲ್ಲ ಅಂದರೆ ನಾನೇ ಕೇಳ್ಬಿಟ್ಟು ಹೇಳ್ತೀನಿ.
ಹ್ಞೂ ಆಯ್ತಾಯಿತು. ಮತ್ತು ಈ ತಾಯಿ ನಿಮ್ಮ ಮಗಳಾ?
ಹ್ಞೂ ನನ್ನ ದೊಡ್ಡ ಮಗಳು. ನಮ್ಮ ಶರತ್ಗೆ ನಮ್ಮ ರಾಕೇಶನ್ಗೆ ಇಬ್ರಿಗೂ ಅವಳೇ ಹಿರಿಯವಳು. ನಮ್ಮ ಅಳಿಮೈಯವರು ಬರಬೇಕಿತ್ತು, ಅವರು ಅರ್ಜೆಂಟ್ ಏನೋ ಕೆಲಸ ಅದೇ ಅಂದ್ಬಿಟ್ಟು ಅವರು ಬರೋಕ್ಕಾಗಿಲ್ಲ. ಮಗಳೇ ಬಂದವಳೆ. ಎಲ್ಲಿ ನಿಮ್ಮ ಮಕ್ಳು ಯಾರು ಕಾಣ್ತಾನೆ ಇಲ್ಲ, ಯಾರು ಬಂದಿಲ್ವಾ?
ಇಲ್ಲ ಇಲ್ಲ, ಯಾರೂ ಬಂದಿಲ್ಲ. ಏನು ಎಲ್ರಿಗೂ ಮದುವೆ ಆಗದೆ. ದೊಡ್ಡ ಮಗಳು ಈಗ ಬಂದಿದ್ಲು ಹಬ್ಬಕ್ಕೆ, ನಿನ್ನೆ ತಾನೇ ಹೋದ್ಲು.
ಇನ್ನೇನು ಮದುವೆ ಸಂಭ್ರಮ ಶುರುವಾದರೆ ಎಲ್ಲರೂ ಬರ್ತಾರಲ್ಲ ಬಿಡಿ.
ಹ್ಞೂ ಅದೇ ಅದೇ.
ಮಗ ಎಲ್ಲಿದ್ದಾನೋ ಗೊತ್ತಿಲ್ವಾ?
ಅಯ್ಯೋ ಬುಡಿ, ಅವನ ಸುದ್ದಿ ಯಾಕೆ?
ಅಯ್ಯೋ ಅಣ್ಣ, ಅದನ್ನೇ ಕಟ್ಕೊಂಡ್ರಾತದ. ಏನೋ ಮಕ್ಕಳು ತಪ್ಪು ಮಾಡ್ತವೆ, ತಂದೆ ತಾಯಿ ಅದನ್ನ ನಾವೇ ಕ್ಷಮಿಸ್ಬೇಕಲ್ವಾ? ಏನೋ ಯಾರು ಮಾಡಬಾರ್ದು ಮಾಡಿದ್ದ, ಏನೋ ಇಷ್ಟಪಟ್ಟವ್ರನ್ನೇ ಮದುವೆ ಆಗಬೇಕು ಅಂತ ದುಡುಕಿ ಅಂತ ನಿರ್ಧಾರ ತಗೊಬಿಟ್ಟವ್ರೆ. ಪಾಪ ಮಾಡ್ಕೋಬೇಡಿ ಬಿಡಿ, ಹಂಗೋ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹಾರೈಸ್ಬೇಕಷ್ಟೆ.
ಅಯ್ಯೋ ಹಂಗಲ್ಲ, ನಾವೇನು ಚೆನ್ನಾಗಿರ್ಬಾರ್ದು ಅಂದವ, ನಿಮಗೆ ಗೊತ್ತು. ಅಷ್ಟೆಲ್ಲ ಆದಮೇಲೆ ಹಿಂಗೆ ಮಾಡ್ಬಿಟ್ನಲ್ಲ ಅಂತ ಕೋಪ ಅಷ್ಟೇ. ಮೊದಲೇ ಕಂಡೀಷನಾಗಿ ಬೇಡಕ್ಕೆ ಬೇಡ, ನಾನು ಒಂದು ಹುಡುಗಿ ಇಷ್ಟಪಡ್ತಾನೆ, ಎಂಗೇಜ್ಮೆಂಟ್ ಎಲ್ಲ ಯಾಕೆ ಅಂತ ಒಂದು ಮಾತು ಅಂದಿದ್ರೆ ನಾವು ಹೊತ್ತಾಗ ಬೈಕಾಗಿ ಈಗ ಸುಮ್ಮನೆ ಆಗವು. ಎಂಗೇಜ್ಮೆಂಟ್ ಆಗಂಟ ಸುಮ್ಮನೆ ಇದ್ಬಿಟ್ಟು ಆಮೇಲೆ ಹಿಂಗೆ ಮಾಡಿದ್ನಲ್ಲ, ಅದಕ್ಕೆ ಕೋಪ ನಮಗೆ.
ಆಯಿತು ಹೋಗ್ಲಿ ಬಿಡಿ, ಇನ್ನೇನು ಮಾಡಿರಿ? ಯಾರಣೆ ಬರ್ದಳಿ ಏನು ಬರ್ದಾಯ್ತು ಅದೇ ಅಲ್ವಾ ಆಗೋದು. ಹಂಗೋ ಒಳ್ಳೆ ಕಾರ್ಯ ಆಯ್ತದಲ್ಲ. ಅವ್ರನ್ನೂ ಬರೋಕೆ ಹೇಳಿ ಪಾಪ, ಎಷ್ಟು ದಿನ ಹಂಗೆ ಇದ್ದರು. ಎಷ್ಟೇ ಆದರೂ ನಿಮ್ಮ ಮಗ ಸೊಸೆನೇ ಅಲ್ವಾ, ಯಾರ ಹೆಸ್ರು ಹೇಳೋರು? ಮದುವೆ ಕರೀರಿ ಅವ್ರನ್ನೂ, ಮನೇಲೇ ಇರ್ಸ್ಕೊಳ್ಳಿ. ಏನು ಸಂಬಂಧ ಬಿಟ್ಟೋದದ ಹೇಳಿ?
ಆಯ್ತಾಯ್ತು, ನೋಡೋಕ್ಕಾಯ್ತದ ಬಿಡಿ.
ನೋಡದ ಗಿಡದ ಅನ್ಬೇಡಿ ಪಾಪ. ಎಲ್ಲ ಶುಭ ಕಾರ್ಯ ನಡೀತಾ ಇದೆ, ಎಲ್ಲ ಖುಷಿ ಖುಷಿಯಾಗಿರ್ಲಿ. ಈಗ ಮಗ ಇಲ್ಲ ಅಂತ ನಿಮಗೂ ಬೇಜಾರು, ಅವನಿಗೂ ಬೇಜಾರು. ಅಲ್ಲಿ ಎಲ್ಲ ಯಾಕೆ ಏನು ಪ್ರಪಂಚದಲ್ಲಿ ಯಾರು ಮಾಡಬಾರ್ದು ಮಾಡಿದಾನ ಬಿಡಿ. ಆಯಿತು ಹೋಗ್ಲಿ, ನೀವೇ ಕರೀರಿ ಅತ್ತಾಗೆ. ಅವನು ಪಾಪ ನಮ್ಮಪ್ಪ ಯಾವಾಗ ಕರ್ದದೋ ನಮ್ಮಮ್ಮ ಯಾವಾಗ ಕರ್ದದೋ ಅಂತ ಕಾಯ್ತಿರ್ತಾರೆ. ಏನೋ ಒಂದು ಒಳ್ಳೇದಾಗಲಿ.
ಆಯಿತು ಬಿಡಿ, ನೋಡೋಕ್ಕಾಯ್ತದೆ, ಫೋನ್ ಮಾಡ್ತೀನಿ.
ಸರಿ ಸರಿ, ಮತ್ತೆ ನಾವು ಒಂದು ಡೇಟ್ ಕೇಳ್ಬಿಟ್ಟು ನಿಮ್ಗೆ ಫೋನ್ ಮಾಡಿ ಹೇಳ್ತೀವಿ. ಎಂಗೇಜ್ಮೆಂಟ್ ಮಾಡಿಬಿಟ್ಟು ಅತ್ತಾಗೆ ಆಮೇಲೆ ಮದುವೆ ಕಾರ್ಯ ಶುರು ಮಾಡ್ಕೊಳ್ಳೋದ. ಇನ್ನೂ ಬಟ್ಟೆ ಬರೆ ಎಲ್ಲ ತೆಗಿಬೇಕು, ಹೊಸಿ ಕೆಲಸ ಇದ್ದದ. ಎಂಗೇಜ್ಮೆಂಟ್ ಒಂದು ಮುಗಿದ್ಬಿಟ್ರೆ ಆಮೇಲೆ ಏನೋ ಬಟ್ಟೆಯೋ ಒಡವೆ ಎಲ್ಲನೂ ಬೇಕಾರೆ ಎಲ್ಲ ಜೊತೆಲೆ ಹೋಗಿ ತೆಗೆದ್ರಾಯ್ತು ಅಲ್ವಾ?
ಹ್ಞೂ ಸರಿ ಸರಿ ಅಣ್ಣ, ಆಯಿತು.
ಸರಿಯಪ್ಪ, ನಮಗೂ ಸಂತೋಷ ಆಯಿತು. ನೀವು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡ್ದಂಗೆ, ತಲೆ ಕೆಡ್ಸ್ಕೊಳ್ದಂಗೆ, ನಾವೇನು ಅನ್ಕೋತೀವಿ ಯಾರೇನು ಅನ್ಕೋತಾರೆ ಅಂತ ಏನು ಯೋಚನೆ ಮಾಡ್ದಂಗೆ ಆರಾಮಾಗಿ ಖುಷಿ ಖುಷಿಯಿಂದ ನಗ್ನಗ್ತಾ ಮದುವೆ ಕಾರ್ಯ ಎಲ್ಲ ಮಾಡದ, ಸರಿರಣ?
ಆಯ್ತು ಆಯಿತು ಬಿಡಿ.
ನಾವು ನಮ್ಮ ಐನೂರು ಕೇಳ್ಬಿಟ್ಟು ಹೇಳ್ತೀವಿ ಬಿಡಿ ಎಂಗೇಜ್ಮೆಂಟ್ ಡೇಟ್ ಯಾವಾಗ ಅಂತ, ಸರಿರಾ?
ಹ್ಞೂ ಸರಿ ಸರಿ, ಬನ್ನಿ ಊಟ ಮಾಡಿ ಬನ್ನಿ.
ಅಯ್ಯೋ, ಯಾಕೆ ಅಡುಗೆ ಮಾಡ್ಸಕ್ ಹೋದ್ರಿ? ಸುಮ್ಮನೆ ಯಾಕವೆಲ್ಲ ತೊಂದರೆ ತಗೊಂಡಿರಿ?
ಓ ಬನ್ನಿ ಯಾಕವೆಲ್ಲ ಯಾವ ತೊಂದರೆ? ಏನು ಮೊದಲು ಬಂದಾಗಲೂ ಫಿಕ್ಸ್ ಆಗಂಟ ಊಟ ಗೀಟ ಮಾಡೋಕ್ಕಿಲ್ಲ ಅಂದ್ರಿ, ಈಗೇನು ಮದುವೆ ಆಯ್ತದಲ್ಲ, ಅದಕ್ಕೆ ಅಡುಗೆ ಮಾಡ್ಸಿವಿ, ಬನ್ನಿ ಊಟ ಮಾಡಿ ಬನ್ನಿ. ಏನೋ ದೊಡ್ಡವರು ನಿಮ್ಮಂಗೆ ನಾವು ಮಾಡಿಸಿಲ್ಲ, ಏನೋ ಬಡವ್ರ ಮನೆ ಆದಂಗೆ ಮಾಡ್ಸಿವಿ, ಊಟ ಮಾಡಿ ಬನ್ನಿ.
ಅಯ್ಯೋ ಯಾಕಂಗಂದಿರಿ, ಮೊದಲೇ ಹೇಳಿಲ್ವಾ ದೊಡ್ಡವರು ಬಡವ್ರ ಮನೆ ಊಟ ಚಂದ ಅಂತ. ಸರಿ ಸರಿ ಬನ್ನಿ, ಮತ್ತೆ ಎಲ್ಲರೂ ಊಟ ಮಾಡ್ಕೊಳ್ಳಿ, ಹೊತ್ನಂತೆ ಹೊರಡೋದ. ಕವಿತಾ ಇಲ್ಲಣ್ಣ?
ಅಡುಗೆ ಅವಳೆ ಅಕ್ಕ.
ಅವ್ಯಾ ಹೋಗು ಒಳಗಿದ್ದಾಳಂತೆ, ಮಾತಾಡ್ಸ್ಬೇಕು ಅಂದಲ್ಲ, ಹೋಗಿ ಮಾತಾಡ್ಸೋಗು. ಹ್ಞೂ ಸರಿ ಅಮ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.